Ujjini ಹೊರನೋಡು, ಹಂಪಿ ಒಳನೋಡು ಎಂಬ ನಾಣ್ಣುಡಿ ಪ್ರಚ ಪ್ರಚಲಿತದಲ್ಲಿದೆ. ಹೌದು ಸ್ನೇಹಿತರೆ, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ujjini ಗ್ರಾಮ ಪಂಚಪೀಠಗಳಲ್ಲಿ ಒಂದಾದ ಸದ್ಧರ್ಮ ಪೀಠ ಹೊಂದಿರುವ ಸ್ಥಳ. ಇಲ್ಲಿಯ ಮರುಳಸಿದ್ಧ ದೇವಾಲಯ ವಿಶಾಲ ಸಂಕೀರ್ಣದಲ್ಲಿ ಗೌರಮ್ಮ, ವೀರಭದ್ರ, ಚೌಡೇಶ್ವರಿ, ಹರಕೆ ಬಸವಣ್ಣ, ಬಂಗಾರ ಬಸವಣ್ಣ, ಮುದ್ದಿನ ಮುದ್ದಿರಾಮ, ಗುಂಡ ಬ್ರಹ್ಮಯ್ಯರ ಕಿರು ದೇವಾಲಯಗಳಿವೆ ಮತ್ತು ಸಿದ್ಧಲಿಂಗ ಶಿವಾಚಾರ್ಯರ ಗದ್ದುಗೆ ಇದೆ. ಮರುಳಸಿದ್ದೇಶ್ವರ ದೇವಾಲಯದ ಶಿಖರದಲ್ಲಿ ಶ್ರೀಪೀಠದ ಮೂಲಗೋತ್ರ ಪುರುಷನಾದ ನಿಂತ ನಂದಿ ವಿಗ್ರಹ ಇದೆ. ಪೀಠದ ಮಠ ಮತ್ತು ದೇವಾಲಯಗಳು ಗೋಡೆಗಳಿಂದ ಆವೃತಗೊಂಡಿವೆ. ಪೀಠದ ವಿಶಾಲ ವಾಸ್ತು ಶಿಲ್ಪಕಲೆ ಹಾಗೂ ಅದರ ಸಾಂಸ್ಕೃತಿಕ ವೈವಿಧ್ಯತೆಯನ್ನು ನೋಡಿ ಹಂಪಿಯನ್ನು ಹೊರನೋಡು, ಉಜ್ಜಿನಿಯನ್ನು ಒಳನೋಡು ಎಂಬ ನಾಣ್ಣುಡಿ ಹುಟ್ಟಿಕೊಂಡಿದೆ. ujjini saddharma peeta ಸ್ಥಳದ ಸುತ್ತಲೂ ಪ್ರಕ ಪ್ರಕಾರವಿದ್ದು ಉತ್ತರ ದಕ್ಷಿಣ ದಿಕ್ಕಿನ ಗೋಡೆಗಳಲ್ಲಿ ಗೋಪುರ ಸಹಿತ ಮಹಾದ್ವಾರಗಳಿವೆ. ತಂಗಾಳಿ ಗೋಪುರವೆಂದು ಕರೆಯುವ ಉತ್ತರ ದ್ವಾರ, ದಕ್ಷಿಣ ದ್ವಾರ, ಕೈಲಾಸ ದ್ವಾರವೆಂದು ಕರೆಯುವ ಎರಡು ಮಹಾದ್ವಾರಗಳು ಇತ್ತೀಚಿನ ವರ್ಷಗಳಲ್ಲಿ ಜೀರ್ಣೋದ್ಧಾರಗೊಂಡಿವೆ. ದಕ್ಷಿಣ ಮಹಾದ್ವಾರದ ಮೇಲೆ ವರ್ಣಮಯ ಶಿವಪಾರ್ವತಿಯರ ವಿಗ್ರಹ ಪ್ರತಿಷ್ಠಾಪಿಸಿದೆ. ಬದಿಗಳಲ್ಲಿ ಶ್ರೀಪೀಠದ ಲಿಂಗೈಕ್ಯ ಜಗದ್ಗುರುಗಳಾದ ಸಿದ್ಧಲಿಂಗ ಶಿವಾಚಾರ್ಯರ ಮತ್ತು ಸಿದ್ದೇಶ್ವರ ಶಿವಾಚಾರ್ಯರ ಗಾರೆ ವಿಗ್ರಹಗಳಿವೆ. ಅಧಿಷ್ಠಾನದಲ್ಲಿ ಭಕ್ತರ ಹಾಗೂ ಇನ್ನಿತರ ಶಿಲ್ಪಗಳಿವೆ. ಉತ್ತರ ಮಹಾದ್ವಾರಕ್ಕೆ ಎತ್ತರವಾದ ಗೋಪುರವಿದ್ದು ಅದರಲ್ಲಿ ನಾಲ್ಕು ಅಂತಸ್ತುಗಳಿವೆ. ದ್ವಾರ ಬಂಧದಲ್ಲಿ ನಾಲ್ಕು ಶಾಖೆಗಳಿವೆ. ಇವುಗಳ ಪಕ್ಕದಲ್ಲಿ ಶೈವ ದ್ವಾರಪಾಲಿಕರ ಪಾಲಿಕರ ಮತ್ತು ದ್ವಾರ ಕಂಬದ ಬದಿಗಳಲ್ಲಿ ಪುಷ್ಪಧಾರಣೆಯ ಶಿಲ್ಪಗಳಿವೆ. ಲಲಾಟ ಬಿಂಬದಲ್ಲಿ ನಂದಿ ಸಮೇತ ಶಿವಪಾರ್ವತಿಯರ ಬಿಂಬವಿದೆ. ಅದರ ಬದಿಗಿನ ಒಳನೋ ಒಳಮುಖ ಪಟ್ಟಿಕೆಯಲ್ಲಿ ಶೈವ ದ್ವಾರಪಾಲಕ ತ್ರಿಭಂಗಿಯಲ್ಲಿ ನಿಂತಿದ್ದಾನೆ. ಉತ್ತರದ ಮಹಾದ್ವಾರದ ಒಳಗಡೆ ಪ್ರವೇಶ ಪ್ರವರಗಳಲ್ಲಿನ ಎತ್ತರದ ಅಧಿಷ್ಠಾನದಲ್ಲಿ ಸಿಂಹ, ಆಂಜನೇಯ ಮತ್ತು ನಾಗರಾವಿನ ಉಪಶಿಲ್ಪಗಳಿದ್ದು ಛತ್ತಿನಲ್ಲಿ ಕಮಲದ ಅಲಂಕರಣವಿದೆ. ಉತ್ತರದ ಮಹಾದ್ವಾರ ಎದುರಿನ ಭವ್ಯವಾದ ಸ್ತಂಭಗಳುಳ್ಳ ಒಂದು ಉಯ್ಯಾಲೆ ಮಂಟಪ ಇದೆ. ಈ ಮಂಟಪದ ಕಂಬಗಳ ಮೇಲೆ ಅಲ್ಲಲ್ಲಿ ಉಪಶಿಲ್ಪಗಳಿದ್ದು ಅವು ಆನೆ, ದ್ವಾರಪಾಲಕ, ಹಂಸ, ಬಾಳೆಗಿಡ, ಶಿವಲಿಂಗವನ್ನು ಪೂಜಿಸುವ ಕಿನ್ನರ, ಬೇಡರ ಕಣ್ಣಪ್ಪ, ನೃತ್ಯಗಾರರು, ನಟರಾಜರು, ನೃತ್ಯಗಾರ್ತಿ, ಕೈಮುಗಿದು ಕುಳಿತು ಟಗರು ತಲೆಯುಳ್ಳ ದಕ್ಷಬ್ರಹ್ಮ ಮುಂತಾದ ಉಬ್ಬುಶಿಲ್ಪಗಳಿವೆ. ಮರಳು ಮರುಳಸಿದ್ಧ ದೇವರ ದೊಡ್ಡ ದೇವಾಲಯವು ಉತ್ತರಾಭಿಮುಖವಾಗಿದೆ. ಇದರಲ್ಲಿ ಐದು ಗರ್ಭಗೃಹಗಳಿವೆ. ಒಂದು ಅಂತರಾಳ ಮಹಾಮಂಟಪ ಮತ್ತು ಮೂರು ಮುಖಮಂಟಪಗಳಿವೆ. ಗರ್ಭ ಗರ್ಭಗೃಹದಲ್ಲೂ ಸಿದ್ದೇಶ್ವರ ಅಥವಾ ಜಗದ್ಗುರು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿ ಶಿವಲಿಂಗವಿದೆ.
ಶಿವಲಿಂಗಕ್ಕೆ ಸ್ವಾಮಿಯ ಮುಖವಾಡವನ್ನು ಧರಿಸುವರು. ಸಭಾಮಂಟಪದಲ್ಲಿ ನಾಲ್ಕು ಕೇಂದ್ರ ಸ್ತಂಭಗಳುಳ್ಳ ರಂಗಮಂಟಪ ಇದೆ. ಇದರ ಮಧ್ಯ ಚತ್ತಿನಲ್ಲಿ ಗೋಲಾಕಾರದ ಸಹಸ್ರದಳವುಳ್ಳ ಕಮಲದ ಭುವನೇಶ್ವರಿ ಕೆತ್ತನೆ ವೈಶಿಷ್ಟ್ಯಪೂರ್ಣವಾಗಿದೆ. ಕಂಬಗಳ ಬೋದಿಗೆಯ ಮೇಲೆ ಚತ್ತಿನಲ್ಲಿ ಚೌಕಟ್ಟ ಪೆಟ್ಟಿಗೆಗಳಿದ್ದು ಅವುಗಳಲ್ಲಿ ಪತ್ನಿಯರ ಸಮೇತ ವಾಹನಾರೂಢರಾದ ಅಷ್ಟದಿಕ್ ಅಷ್ಟದಿಕ್ಪಾಲಕರ ಶಿಲ್ಪಗಳಿವೆ. ಭುವನೇಶ್ವರಿಯ ಮೂರನೆಯ ಮತ್ತು ಆರನೆಯ ಸುತ್ತುಗಳಲ್ಲಿ ಕ್ರಮವಾಗಿ ನೂರ ಇಪ್ಪತ್ತಾರು ಮತ್ತು ಮೂವತ್ತೆರಡು ಚೆಲುವಿನ ಸ್ತ್ರೀ ವಿಗ್ರಹಗಳಿವೆ. ಇದರ ಮಧ್ಯಭಾಗದಲ್ಲಿ ನಕ್ಷತ್ರಾಕಾರದ ಮೂರು ವೃತ್ತಾಕಾರ ಪಟ್ಟಿಕೆಗಳಿವೆ. ಈ ಪಟ್ಟಿಕೆಗಳ ಒಳಮುಖದಲ್ಲಿ ಕಿರು ಕಮಲಗಳಿವೆ. ಈ ಕಮಲ ಪೀಠದ ಪೀಠಗಳ ಮೇಲೆ ಸುತ್ತಲೂ ನೂರ ಎಪ್ಪತ್ನಾಲ್ಕು ಯುವತಿಯರ ಶಿಲ್ಪಗಳಿರುವುದು ಒಂದು ಅಪರೂಪದ ವಿಶಿಷ್ಟ ಲಕ್ಷಣ. ಸಭಾಮಂಟಪವು ಹದಿನಾಲ್ಕು ಅಂಕಣಗಳಷ್ಟು ವಿಸ್ತಾರವಾಗಿದ್ದು ಮದ್ದಳದಲ್ಲಿ ಹದಿನ ಐದೈದು ಕಂಬಗಳ ಎರಡು ಸಾಲುಗಳಿವೆ. ಇದರ ಒಂದೊಂದು ಬದಿಯಲ್ಲಿ ಎರಡೆರಡು ಗರ್ಭಗೃಹಗಳಿವೆ. ಅಂತರಾಳದ ಹೊರಗಿನ ಎರಡು ಬದಿಗಳಲ್ಲಿ ಮತ್ತು ಸಭಾಮಂಟಪದ ಎರಡು ಬದಿಗಳಲ್ಲಿ ಎರಡೆರಡು ಒಟ್ಟು ಹತ್ತು ದೇವಕೋಷ್ಠಗಳಿವೆ. ಅಂತರಾಳದ ಬದಿಗಳಲ್ಲಿ ದೇವಕೋಷ್ಠಗಳ ಗಣೇಶ ಮತ್ತು ವಸ್ತ್ರಾಭರಣಗಳಿಂದ ಅಲಂಕೃತವಾದ ಪದ್ಮಾಸನದಲ್ಲಿರುವ ಒಬ್ಬ ಯತಿಯ ಶಿಲ್ಪವಿದೆ. ಹಸ್ತಗಳ ಯೋಗ ಮುದ್ರೆಯಲ್ಲಿ ಇವೆ. ಇವು ಪಂಚಾಚಾರ್ಯರಲ್ಲೊಬ್ಬರಾದ ಪಂಡಿತಾರಾಧ್ಯರನ್ನು ಪ್ರತಿ ಪ್ರತಿನಿಧಿಸುತ್ತವೆ ಎಂದು ಹೇಳಿಕೆ. ಸಭಾಮಂಟಪ ಮತ್ತು ಉತ್ಸವ ಮಂಟಪಗಳ ಬದಿಯ ನಂದಿಯ ವಿಗ್ರಹವಿದೆ. ನಂದಿಯ ಮರುಳಸಿದ್ಧ ಸ್ವಾಮಿಯ ಕಡೆಗೆ ಮುಖ ಮಾಡಿ ಬ ಕೂಡಿಸಲಾಗಿದೆ. ಸಭಾಮಂಟಪದ ಬಲಗಡೆ ಎರಡನೇ ಗರ್ಭಗೃಹದಲ್ಲಿ ಭವ್ಯವಾದ ಗೋಪಾಲಕೃಷ್ಣ ವಿಗ್ರಹ ಅಲಂಕೃತ ಆಯತಾಕಾರದ ಪೀಠದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ಸಭಾಮಂಟಪದ ಎಡಬದಿಯ ಎರಡನೆಯ ಗರ್ಭಗೃಹ ಚೌ ಚೌಚೌಕಟ್ಟಾಗಿದ್ದು ಅದರ ಮಧ್ಯದಲ್ಲಿ ಎತ್ತರದ ಆಯತಾಕಾರದ ಪೀಠದ ಮೇಲೆ ದ್ವಿಭುಜ ವೀರಭದ್ರ ಶಿಲ್ಪಗಳನ್ನು ಪ್ರತಿಷ್ಠಾಪಿಸಲಾಗಿದೆ.
ಮುಂದೆ ಬಾ, ಸ್ವಲ್ಪ ಮುಂದೆ ಬಾ.
ವೀರಭದ್ರನಿಗೆ ವಸ್ತ್ರಾಭರಣ ಜೊತೆ ರುಂಡಮಾಲೆಯನ್ನು ಧರಿಸಲಾಗಿದೆ. ಬಾಗಿಲು ಚೌಕಟ್ಟಿನಲ್ಲಿರುವ ಶೈವ ದ್ವಾರಪಾಲಕರ ಕೈಗಳಲ್ಲಿ ಕತ್ತಿ, ಡಮರು, ತ್ರಿಶೂಲ ಮತ್ತು ನಾಗಗಳಿವೆ. ಲಲಾಟ ಬಿಂಬದಲ್ಲಿ ಗಜಲಕ್ಷ್ಮಿಯ ಶಿಲ್ಪವಿದೆ.
ಈ ಕಡೆ ನೋಡ ಒಂದ ಹುಡುಗ.
ವೀರಭದ್ರನ ಗರ್ಭಗೃಹದ ಉತ್ತರ ಮುಖದ ಹೊರಗೋಡೆಯ ಗೂಡಿನಲ್ಲಿ ಯೋಗ ಮುದ್ರೆಯಲ್ಲಿ
ಹಾ, ನೋಡ ಹಂಗೆ. ಇರ್ಬತ್ರಿ, ಈ ಕಡೆ ನೋಡಪ್ಪ. ಕೈ ಮಿಗಿ ಅಪ್ಪ, ನೀ ಕೈ ಮಿಗಿ.
ಜಲ್ದಿ ಮಾಡ.
ನೀನು
ಹಾ.
ಕುಳಿತು ಯತಿಯ ವಿಗ್ರಹವಿದೆ.
ಅಣ್ಣ ಹಂಗೆ.
ಬದಿಗಳಲ್ಲಿನ ಹಣ್ಣಿನ ತಟ ಹಿಡಿದು ಸೇವಕಿಯರು ಇಬ್ಬರು ವಾದ್ಯಮೇಳದವರಿದ್ದಾರೆ.
ಹ್ಞೂ, ತಡಿ, ಅಲ್ಲಿ ಮಂಗಳವಾರ ತಗೊಳಪ್ಪ. ಮಂಗಳವಾರ ತಗ. ಬೇಗ ತಗ.
ಸಭಾಮಂಟಪದ ಎದುರುಗಡೆ ಮತ್ತು ಗೋಪಾಲಕೃಷ್ಣ ಗರ್ಭಗುಡಿಯ ಮುಂದೆ ಇರುವ ಮಂಟಪದಲ್ಲಿ ಶ್ರೀ ಮರುಳಸಿದ್ಧಸ್ವಾಮಿಯ ಮತ್ತು ಗೌರಮ್ಮರುಳ್ಳ ವಿಗ್ರಹಗಳಿವೆ.
ಎದುರಿಗೆ ಬಿಡದ್ರಿ.
ಶಿವಪಾರ್ವತಿಯರ ಪ್ರತಿರೂಪದಲ್ಲಿ ಬೆಳ್ಳಿಲೋಹದ ಈ ವಿಗ್ರಹವನ್ನು ಉತ್ಸವ ಮೂರ್ತಿಯನ್ನಾಗಿ ಬಳಸುವರು. ಈ ಸಭಾಮಂಟಪದ ಮುಂದಿನ ಕಂಬದಲ್ಲಿ ಸೇವಣರು ಕಾಲದ ಒಂದು ಶಾಸನವು, ಸಭಾಮಂಟಪದ ಮುಂದಿನ ಅಂಕಣದಲ್ಲಿ ತೊಲೆಯಲ್ಲಿ ಒಂದು ಶಾಸನವೂ ಇದೆ. ಇಲ್ಲಿರುವ ಎರಡು ಲೋಹದ ಗಂಟೆಗಳ ಮೇಲೂ ಶಾಸನಗಳಿವೆ. ಹಾಗೆಯೇ ಸಭಾಮಂಟಪದ ಪೂರ್ವ ಪಶ್ಚಿಮದಲ್ಲಿರುವ ಎರಡು ಮುಖಮಂಟಪಗಳಿವೆ. ಪಶ್ಚಿಮದ ಮುಖಮಂಟಪದ ಎಡಭಾಗದ ಕಟ್ಟೆಯ ಮೇಲೆ ಕತ್ತಿಯನ್ನು ಕೆಳಗಡೆ ಇಟ್ಟು ನಿಂತಿರುವ ಭಕ್ತನೊಬ್ಬ ಶಿಲ್ಪ ಇದೆ. ಆತನ ಬಲಗಡೆಯ ಕಟ್ಟೆಯ ಮೇಲೆ ವಿಜಯನಗರ ಅರಸರ ಸದಾಶಿವರಾಯನ ಕಾಲದ ಶಾಸನವಿದೆ. ಮಹಾಮಂಟಪದಲ್ಲಿ ಬೃಹದಾಕಾರ ವೀರಭದ್ರನ ವಿಗ್ರಹವಿದೆ. ವೀರಭದ್ರ ಚತುರ್ ಚತುರ್ಭುಜಧಾರಿ, ಕೈಗಳಲ್ಲಿ ಕತ್ತಿ, ಬಾಣ, ಬಿಲ್ಲು ಮತ್ತು ಗುರಾಣಿಗಳಿವೆ. ಕಿರೀಟದಲ್ಲಿ ಚಿಕ್ಕ ಶಿವಲಿಂಗವಿದೆ. ಹಣೆಯ ಮಧ್ಯ ಮೂರನೇ ಕಣ್ಣಿದೆ. ಆತನು ಕಿರೀಟ, ಮುಕುಟ, ಕುಂಡಲ, ಹಾರ, ರುಂಡಮಾಲ, ಪಟ್ಟಿ, ಕಡಗ, ಬಳೆ ಇತ್ಯಾದಿ ಆಭರಣಗಳನ್ನು ಧರಿಸಿದ್ದಾನೆ. ಸೊಂಟಪಟ್ಟಿಯಲ್ಲಿ ಕಟಾರಿಯನ್ನು ಕಟ್ಟಿದ್ದಾನೆ. ಕೆಳಗಡೆ ಬಲಕ್ಕೆ ದನಕು ಕೈ ಮುಗಿದು ನಿಂತಿದ್ದಾನೆ. ದಕನು ಕೈ ಮುಗಿದು ನಿಂತಿದ್ದಾನೆ. ಮರುಳಸಿದ್ಧ ದೇವಾಲಯದ ಮಹಾಮಂಟಪಕ್ಕೆ ಹೊಂದಿದ ನಂದಿ ದೇವಾಲಯದ ಹಿಂದುಗಡೆ ಇರುವ ದೇವಾಲಯವನ್ನು ಹರಕೆಗುಡಿ ಎಂದು ಕರೆಯುವರು. ಭಿತ್ತಿಯ ಮೂರು ಮುಖಗಳಲ್ಲಿ ಮುಖಗಳ ಮಧ್ಯಭಾಗದಲ್ಲಿ ಪದ್ಮಾಸನದಲ್ಲಿ ಕುಳಿತಿರುವ ಶಿವನ ವಿಗ್ರಹವಿದ್ದು ಪೀಠದಲ್ಲಿ ನಂದಿ ಇದೆ. ನೃತ್ಯ ಗಣೇಶ, ಗೋಪಾಲಕೃಷ್ಣ, ವೀರಭದ್ರ ಮುಂತಾದ ವಿಗ್ರಹಗಳಿವೆ. ಮರುಳಸಿದ್ಧ ದೇವಾಲಯದ ಗರ್ಭಗೃಹದ ಪಶ್ಚಿಮ ಗೋಡೆಯ ಪ್ರಣಾಳ ಪಟ್ಟಿಕೆಯನ್ನು ಬದಿಯ ಮಜ್ಜನಕುಂಡ ತೀರ್ಥಕ್ಕೆ ಸೇರಿಸಲಾಗಿದೆ. ದೇವರ ಅಭಿಷೇಕ ನೀರು ಪೀಠದ ಜಲಹರಿಯ ಮೂಲಕ ಮಜ್ಜನಕುಂಡವನ್ನು ಸೇರುವುದು. ಈ ಕುಂಡಕ್ಕೆ ಒಂದು ತೆರೆದ ಸ್ತಬ್ಧ ಮಂಟಪವಿದ್ದು ಅದಕ್ಕೆ ಎತ್ತರದ ಅಧಿಷ್ಠಾನ ಮತ್ತು ದ್ರಾವಿಡ ಮಾದರಿಯ ಶಿಖರವಿದೆ. ಈ ದೇವಾಲಯದ ಸಭಾಮಂಟಪ ಮತ್ತು ಮಹಾಮಂಟಪಗಳ ಮಾಳಿಗೆ ಅಂಚಿನ ಸುತ್ತಲೂ ಇಟ್ಟಿಗೆ ಗಾರೆಯ ಗೋಡೆಯಿದ್ದು ಅದರಲ್ಲಿ ಸಾಲಾಗಿ ಗೂಡುಗಳಿವೆ. ಈ ಗೂಡುಗಳಲ್ಲಿ ಗಾರೆಯ ದೇವತೆಗಳ ಬಣ್ಣದ ವಿಗ್ರಹಗಳಿವೆ. ಈ ದೇವಾಲಯದ ಎಡಬದಿಯಲ್ಲಿ ಅದಕ್ಕೆ ಸಮಾನಾಂತರವಾಗಿ ಪೂರ್ವಾಭಿಮುಖವಾಗಿ ಗೌರಮ್ಮ ದೇವಾಲಯವಿದೆ. ಇಲ್ಲಿರುವ ಪಾರ್ವತಿಯ ವಿಗ್ರಹವನ್ನೇ ಗೌರಮ್ಮನೆಂದು ಕರೆಯುವರು. ಈ ದೇವಿಯ ದ್ವಿಭುಜಳಾಗಿ ಕೈಯಲ್ಲಿ ಕಮಲ ಎತ್ತಿ ಹಿಡಿದಿದ್ದಾಳೆ. ವಸ್ತ್ರಾಭರಣ ಪೂಜಿತವಾದ ಗರ್ಭಗೃಹದ ಮೇಲೆ ದ್ರಾವಿಡ ಮಾದರಿಯ ಶಿಖರವಿದ್ದು ಅದರ ಮುಂದೆ ದೇವಕೋಷ್ಠವುಳ್ಳ ಅರ್ಧವೃತ್ತಾಕಾರದ ಸುಖ ಸುಖಾಸನವಿದೆ. ಮರುಳಸಿದ್ಧ ದೇವಾಲಯದ ಹಿಂಭಾಗದಲ್ಲಿ ಒಂದು ಶಿಲಾಸ್ತಂಭ ಮತ್ತೆರಡು ಕಬ್ಬಿಣದ ದೀಪಸ್ತಂಭಗಳು ಇವೆ. ಒಂದು ದೀಪಸ್ತಂಭದಲ್ಲಿ ಕೈಕುಳಿದ ಭಕ್ತ, ನಂದಿ, ಗಣೇಶ ಹಾಗೂ ನಟರಾಜನ ಚಿತ್ರಗಳಿವೆ. ನಟರಾಜನು ನಾಗರಹಾವಿನ ಮೇಲೆ ನೃತ್ಯ ಮಾಡುತ್ತಿದ್ದು ಬಲಗೈಯಲ್ಲಿ ಫಲ ಮತ್ತು ಎಡಗೈಯಲ್ಲಿ ನಾಗರಹಾವಿನ ಬಾಲವನ್ನು ಹಿಡಿದಿರುವ ಚಿತ್ರವಿದೆ. ಇವುಗಳ ಜೊತೆಗೆ ಈ ದೇವಾಲಯ ಬದಿಗಳಲ್ಲಿ ಏಕಶಿಲೆಯ ಎರಡು ನಂದಿ ಕಂಬಗಳನ್ನು ನಿಲ್ಲಿಸಲಾಗಿದೆ. ಈ ದೇವಾಲಯದ ಎದುರಿಗೆ ನಂದಿ ಮಂಟಪ ಇದೆ. ಇಲ್ಲಿ ಯತಿಗಳುಳ್ಳ ತೋರಣದ ಮಧ್ಯಭಾಗದಲ್ಲಿ ನಾಗಗ್ರಹ ಪೀಠವಿದ್ದು ಅದನ್ನು ಎತ್ತರದ ಕಟ್ಟೆ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ಮಧ್ಯದಲ್ಲಿ ಜೋಡುಪಾದಗಳ ಉಲ್ಬ ಉಬ್ಬು ಶಿಲ್ಪವಿದೆ. ಈ ಪಾದಗಳ ಸುತ್ತಲೂ ಕಮಲಗಳ ಅಲಂಕರಣವಿದೆ. ಬಸವಣ್ಣನ ದೇವಾಲಯ ಬಂಗಾರ ಬಸವಣ್ಣನ ನಂದಿ ದೇವಾಲಯದ ಪೂರ್ವಕ್ಕಿದ್ದು ದಕ್ಷಿಣಕ್ಕೆ ಮುಖ ಮಾಡಿದೆ. ಇದನ್ನು ಬಂಗಾರದ ಕಾಳಮ್ಮ ದೇವಾಲಯ ಎಂದು ಕರೆಯುವರು. ಇದು ಏಕಕೂಟ ಮಾದರಿಯ ದೇವಾಲಯವಾಗಿದ್ದು ಇದರ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಅರ್ಧ ಕಂಬಗಳಿವೆ. ಇದರ ಮಧ್ಯ ನಂದಿಯ ವಿಗ್ರಹವಿದೆ. ಬದಿಗಳಲ್ಲಿ ಶ್ರವಣಕುಮಾರ ಮತ್ತು ಗಣ ಗುಂಡ ಬ್ರಹ್ಮರ ವಿಗ್ರಹಗಳಿವೆ. ಇಲ್ಲಿ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ಕಾಡಿಗೆ ಹೊತ್ತುಕೊಂಡು ಒಯ್ಯುವ ದೃಶ್ಯವಿದೆ.
ಇಲ್ಲಿ ಗುಂಡ ಬ್ರಹ್ಮಯ್ಯರ ಇರುವರು ಶಿವಲಿಂಗವನ್ನು ಮತ್ತು ಎಡಗೈಲಿ ಹಿಡಿದುಕೊಂಡು ಬಲಗೈಯಲ್ಲಿ ಅದರ ಮೇಲಿಟ್ಟು ನಿಂತರು. ಇರುವರು ಮಧ್ಯ ಎರಡು ಈಟಿಗೆಗಳನ್ನು ಸಮಾಂತರ ಮೇಲಕ್ಕೆ ಮುಖ ಮಾಡಿ ನಿಲ್ಲಿಸಲಾಗಿದೆ. ಇಬ್ಬರ ಮೇಲಿರುವ ಮಕರ ತೋರಣದ ಮಧ್ಯದಲ್ಲಿ ಕೀರ್ತಿ ಮುಖವನ್ನು ಚಿತ್ರಿಸಲಾಗಿದೆ. ಗೌರಮ್ಮ ದೇವಾಲಯ, ಅದರ ಮಜ್ಜನ ಕುಂಡದ ಮಂಟಪ, ಬಂಗಾರ ಬಸವಣ್ಣನ ದೇವಾಲಯ, ದೀಪಸ್ತಂಭಗಳು, ನಂದಿ ಸ್ತಂಭಗಳು, ನವಗ್ರಹ ಪೀಠ, ನಂದಿ ದೇವಾಲಯ ಪ್ರಕಾರ ಗೋಡೆ, ಮಹಾದ್ವಾರ, ಗೋಪುರ, ಉಯ್ಯಾಲ ಕಂಬೆ, ಶ್ರವಣಕುರ್ಮ ಶಿಲ್ಪಗಳು ಇವುಗಳು ವಿಜಯನಗರ ಕಾಲದಲ್ಲಿವೆ ಎಂದು ಹೇಳಲಾಗುತ್ತಿದೆ. ಕಾಲ ಸುಮಾರು ಹದಿನೆಂಟು ಹದಿನೈದರಿಂದ ಹದಿನೆಂಟು ಶತಮಾನ, ಉಳಿದವುಗಳು ಹನ್ನೆರಡರಿಂದ ಹದಿಮೂರನೇ ಶತಮಾನ. ಮರುಳಸಿದ್ದೇಶ್ವರ ದೇವಾಲಯ ಎಡಬದಿಗೆ ಪಶ್ಚಿಮ ಪ್ರಕಾರ ಗೋಡೆಗೆ ಹೊಂದಿಕೊಂಡು ujjini saddharma ಸಿಂಹಾಸನ ಪೀಠದ ಭವ್ಯ ಮಠವಿದೆ. ಈ ಮಠವನ್ನು ಇತ್ತೀಚೆಗೆ ದೂರ ಜೀರ್ಣೋದ್ಧಾರಗೊಳಿಸಲಾಗಿ ಎರಡೂ ಬದಿಗಳಲ್ಲಿ ಕೋಣೆಗಳನ್ನು ನಿರ್ಮಿಸಲಾಗಿದೆ. ಪ್ರವೇಶದ್ವಾರ ಮೇಲೆ ಶಿವಪಾರ್ವತಿಯರ ನಂದಿ ಮೇಲೆ ಆಸೀನರಾಗಿರುವ ಬೃಹತ್ ವರ್ಣಮಯ ಗೊಂಬೆಗಳಿವೆ. ಪ್ರವೇಶದ್ವಾರದ ಮುಖಮಂಟಪದ ಮೊದಲು ಕಂಬದ ಮೇಲೆ ಕಮಲ ಬಿಡಿಸಿದ ಆನೆಗಳ ಸಾಲು, ಹಾರ, ಹೂ ಬಳ್ಳಿಗಳ ಅಲಂಕಾರಗಳಿವೆ. ಈ ಕಂಬದ ದಕ್ಷಿಣ ಮುಖದ ಒಂದನೆಯ ಪಟ್ಟಿಯಲ್ಲಿ ಶಿವನು ಪಾರ್ವತಿಯ ಗಲ್ಲವನ್ನು ಹಿಡಿದಿರುವ ಚಿತ್ರ ಇದೆ. ಬದಿಗಳಲ್ಲಿ ಸೇವಕರ ಕಮಲಗಳನ್ನು ಹಿಡಿದು ನಿಂತಿರುವರು. ಎರಡನೆಯ ಪೆಟ್ಟಿಗೆಯಲ್ಲಿ ನೃತ್ಯಗಾರ್ತಿಯರು, ಮೂರರಲ್ಲಿ ಹಾರ ಮತ್ತು ಗಿಳಿಗಳ ಚಿತ್ರಗಳಿವೆ. ಎರಡನೇ ಕಂಬದ ಪಶ್ಚಿಮ ಮುಖದ ಮೊದಲನೆಯ ಪಟ್ಟಿಯಲ್ಲಿ ಷಣ್ಮುಖ ನವಿಲಿನೇರಿ ಕುಳಿತಿದ್ದಾನೆ. ಎರಡನೇ ಫಲಕದಲ್ಲಿ ಭಕ್ತರು ನಂದಿ ಮುಖವುಳ್ಳ ಮಾನವನನ್ನು ತಮ್ಮ ಮೇಲೆ ಕೂಡಿಕೊಂಡಿಸಿರುವ ಇನ್ನೂ ಕೆಲವು ಚಿತ್ರಗಳಿವೆ. ಕಂಬದ ಉತ್ತರ ಮುಖ ಪಟ್ಟಿಗೆಯಲ್ಲಿ ಯುವತಿಯರು, ಮಧ್ಯ ಲಕ್ಷ್ಮಿ ಇರುವಳು. ನಾಲ್ಕನೆಯ ಪಟ್ಟಿಗೆಯಲ್ಲಿ ಹಂಸ, ನವಿಲು ಸೇವಕರಿದ್ದಾರೆ. ಅವರ ಮೇಲೆ ರೆಕ್ಕೆಯುಳ್ಳ ಪ ಅಪ್ಸರೆಯರು ಯತಿಯನ್ನು ಒಯ್ಯುತ್ತಿರುವ ದೃಶ್ಯ ಇದೆ. ಮಠದ ಮಹಾದ್ವಾರ ಬಾಗಿಲಲ್ಲಿರುವ ಕುಸುರಿ ಕೆತ್ತನೆಯು ಅಲಂಕಾರಕ ಹೊಯ್ಸಳ ಮಾದರಿಯ ನೆನಪು ಮೂಡುತ್ತದೆ. ಇತರೆ ತೋರಣಗಳ ಮಧ್ಯೆ ದೇವತೆಗಳ ತೋರಣದಲ್ಲಿ ಒಂದೇ ಸಾಲಿನಲ್ಲಿ ಅಷ್ಟದಿಕ್ಪಾಲಕರನ್ನು ತೋರಿಸಲಾಗಿದೆ. ಮಠದ ಕಟ್ಟಿಗೆಯ ಕಂಬಗಳು, ಬಾಗಿಲು, ಚೌಕಟ್ಟುಗಳು ಇತ್ಯಾದಿ ಹತ್ತೊಂಬತ್ತನೇ ಶತಮಾನದ ಅಂತ್ಯಭಾಗದೆನ್ನುವರು.
ಯಾವೂರಾಗಮ್ಮ?
ಈ ಮಠದ ಒಳಗಡೆ ಒಂದು ವಿಶಾಲವಾದ ಕಟ್ಟಿಗೆ ಸ್ತಂಭ ಮಂಟಪ ಇದ್ದು ಇದನ್ನು ದಾರುಕ ಮಂಟಪ ಎಂದು ಕರೆಯುವರು. ಇಲ್ಲಿ ಧಾರ್ಮಿಕ ಕ್ರಿಯೆಗಳು ಜರುಗುತ್ತವೆ.
ಯಾರಮ್ಮ ಅವರು?
ಅವು ಒಟುಗಳಿಗೆ ಅಯ್ಯಾಚಾರ, ಅಶುದ್ಧರಾದವರನ್ನು ಶುದ್ಧಿಗೊಳಿಸುವುದು ಇತ್ಯಾದಿಗಳಿಗೆ ಇವೆ.
ಅದೇ ಊರು.
ದಾರುಕ ಮಂಟಪದ ಪಕ್ಕದಲ್ಲಿ ಪಶ್ಚಿಮಕ್ಕೆ ಪೀಠದ ಜಗದ್ಗುರುಗಳ ಶಿವಪೂಜಾ ಮಂದಿರವಿದೆ ಹಾಗೂ ಶಿಲೆಯ ಗಣೇಶ ಮತ್ತು ನಾಗ ವಿಗ್ರಹಗಳಿವೆ. ದಾರುಕ ಮಂಟಪಕ್ಕೆ ಹೊಂದಿ ಉತ್ತರಕ್ಕೆ ನ್ಯಾಯಾಲಯದ ಕೊಠಡಿ ಇದೆ. ಅಲ್ಲಿ ಪೀಠದ ಜಗದ್ಗುರುಗಳು ನ್ಯಾಯಕಟ್ಟೆ ಇದೆ. ಅಲ್ಲಿ ಮಠದಯ್ಯಗಳ ಮತ್ತು ಇನ್ನಿತರ ಜಗಳ ವ್ಯಾಜ್ಯಗಳ ಇತ್ಯರ್ಥ ಮಾಡಲಾಗುತ್ತದೆ. ಈ ಕೊಠಡಿ ಒಂದು ಕಂಬದಲ್ಲಿ ಮಲೆನಾಡು ದುರ್ಗಮ್ಮನ ಲೋಹದ ವಿಗ್ರಹವಿರುವುದು ವಿಶಿಷ್ಟ. ಈ ಕೋಣೆಯ ಹಿಂಬದಿಯಲ್ಲಿ ಖಜಾನೆ ಮತ್ತು ಸ್ನಾನದ ಕೊಠಡಿಗಳಿವೆ. ದಾರುಕ ಮಂಟಪ, ಶಿವಪೂಜಾ ಮಂದಿರ, ನ್ಯಾಯ ಮತ್ತು ಈ ಭಾಗಗಳಲ್ಲಿ ಸುಮಾರು ಇನ್ನೂರು ವರ್ಷ ಪ್ರಾಚೀನದ್ದಾಗಿದೆ. ಇಲ್ಲಿ ವಿಶಾಲವಾದ ಶಿಲಾಸ್ತಂಭಗಳುಳ್ಳ ಪ್ರಾ ಪಂಚಾಚಾರ್ಯರ ಮಂಟಪವಿದ್ದು ಏಕಸಾಲಿನಲ್ಲಿ ಐದು ಎತ್ತರದ ಆಸನಗಳ ಕಟ್ಟೆಗಳಿವೆ. ಪಂಚಾಚಾರ್ಯರು ಈ ಪೀಠದಲ್ಲಿ ಕುಳಿತು ಭಕ್ತರಿಗೆ ಧರ್ಮೋಪದೇಶ ಧರ್ಮೋಪದೇಶ ಮಾಡುತ್ತಿದ್ದರೆನ್ನಲಾಗಿದೆ. ಪಂಚಾಚಾರ್ಯರು ಮಂಟಪಕ್ಕೆ ಹೊಂದಿ ಉತ್ತರಕ್ಕೆ ಒಂದು ವಿಶಾಲವಾದ ಗೋಶಾಲೆ ಇದೆ.
ಬೋರ್ಡ್ ಸರಿ ಕೊಡಿರಿಲ್ಲ.
ಹಿಂದೆ ಇಲ್ಲಿ ಸಾವಿರದ ಎಂಟು ಗೋವುಗಳನ್ನು ಕಟ್ಟಿ ಅವುಗಳ
ಮಂಗಪ್ಪ ಸ್ವಾಮಿ ತೋರಿಸಿಲ್ಲ.
ಏ, ಅಲ್ಲಿ ಬೋರ್ಡ್ ಹಾಕಿವಲ್ಲ.
ಸಗಣಿಯಿಂದ ಬೆರಣಿ ಮಾಡಿ ಸುಟ್ಟು ವಿಭೂತಿ ಮಾಡುತ್ತಿದ್ದರು.
ಹ್ಞೂ, ಎಲ್ಲ ಪಾಲಿಸಿ ಪಾಲಿಸಿ ಕಲಿಬೇಕು.
ಈಗ ಇವೆಲ್ಲ ಸ್ಥಗಿತಗೊಂಡು ಗೋಶಾಲೆ
ಸುಮ್ಮನೆ ವಿರುದ್ಧ ನಡಿಬೇಡ್ರಿ.
ಈಗ ಗೋಶಾಲೆಯನ್ನು ಕೆಡವಿ ಈಗ ನೂತನ ಕಟ್ಟಡ ನಿರ್ಮಾಣ ಮಾಡಲಾಗುತ್ತದೆ. ಗೋಶಾಲೆಯನ್ನು ಗ್ರಾಮದ ಹೊರಗಡೆ ಸ್ಥಳಾಂತರ ಮಾಡುವ ಕಾರ್ಯಕ್ರಮ ಮಠದಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಲಾಗುತ್ತದೆ. ಪೀಠದ ಪೂರ್ವ ಗೋಡೆಯ ಒಳಭಾಗದಲ್ಲಿ ಹಲವಾರು ಉಬ್ಬು ಶಿಲ್ಪಗಳಿದ್ದು ಅವುಗಳು ಹಾವು ಸೂರ್ಯವನ್ನು ನುಂಗಲು ಹೊರಟಿರುವ ಜೋಡು ಮೀನುಗಳು, ಒಂದನ್ನೊಂದು ಮುದ್ದು ಮಾಡುತ್ತಿರುವ ಬೇಡರ ಕಣ್ಣಪ್ಪ ಮತ್ತು ಬತ್ತಳೆಯಲ್ಲಿ ಕುಳಿತು ಮಹಿಳೆ ಸೌಖ್ಯ ಎನಿಸಿವೆ. ಇವುಗಳು ವಿಜಯನಗರ ಕಾಲದ್ದಾಗಿವೆ ಎನ್ನಲಾಗುತ್ತದೆ. ujjini saddharma peeta ಪ್ರವೇಶ ದ್ವಾರಕ್ಕೆ ಹೊಂದಿ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿ ಗದ್ದಿಗೆ ನಿರ್ಮಿಸಲಾಗಿದೆ. ಈ ಗದ್ದಿಗೆಯ ತಳಪಾಯ ಆಯತಾಕಾರದ ಗರ್ಭಗೃಹ ಮತ್ತು ಮುಖಮಂಟಪವನ್ನು ಹೊಂದಿದೆ. ಗರ್ಭಗೃಹದಲ್ಲಿ ಶಿವಲಿಂಗ ಶಿವಾಚಾರ್ಯ ಸಿದ್ಧಲಿಂಗ ಶಿವಾಚಾರ್ಯರ ಅಮೃತ ಶಿಲಾವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ವಿಗ್ರಹ ಗದ್ದಿಗೆ ಮೇಲೆ ಸಿದ್ಧಲಿಂಗ ಶಿವಾಚಾರ್ಯ ಲಿಂಗೈಕ್ಯರ ದಿನಾಂಕ ಗುರುತಿಸಿದೆ. ಇಲ್ಲಿರುವ ಇನ್ನಿತರ ಮುಖ್ಯ ದೇವಾಲಯಗಳಲ್ಲಿ ರಾಮಲಿಂಗ ದೇವಾಲಯ ಒಂದು. ಇದನ್ನು ರಾಮಿ ತಂದೆಯ ದೇವಸ್ಥಾನ ಎನ್ನುವರು. ಇಲ್ಲಿ ನವರಂಗದಲ್ಲಿ ಆರು ವೀರಗಳು, ತಲೆಬೋಳು ಸಿದ್ದಪ್ಪ ದೇವಾಲಯ ಇವೆ. ವಿವಿಧ ಎತ್ತರದ ಕಂಬಗಳ ತುದಿಯಲ್ಲಿ ಕುಳಿತು ನಂದಿಗಳುಳ್ಳ ನಂದಿ ಕಂಬಗಳು ಸಾಮಾನ್ಯವಾಗಿ ವೀರಶೈವ ಧಾರ್ಮಿಕ ಸ್ಥಳಗಳಲ್ಲಿ ಕಂಡುಬರುತ್ತವೆ. ಈ ಕಂಬಗಳು ಭಕ್ತರ ಚಿತ್ರಗಳು ಇರುತ್ತವೆ. ಈ ರೀತಿಯ ನಂದಿ ಕಂಬಗಳು ujjini saddharma peetha ದ ಸಂಕೀರ್ಣದಲ್ಲಿ ಈ ಗ್ರಾಮದ ಸಾಂತನಹಳ್ಳಿ ಕೊಡದಪ್ಪನವರ ಮನೆಯ ಮಧ್ಯೆ, ಸಿದ್ಧಲಿಂಗನವರ ಮನೆ ಮಧ್ಯೆ ಮತ್ತು ಜಟಪ್ಪನವರ ಗುಡಿಯ ಮುಂದೆ ಇರುತ್ತವೆ. ಹನುಮಂತಪ್ಪನ ಗುಡಿಗೆ ಹೋಗುವ ದಾರಿಯ ಬದಿಗಿರುವ ಸಿದ್ಧಲಿಂಗನವರ ಮನೆ ಮುಂದೆ ಒಂದು ನಂದಿ ಕಂಬವಿದೆ. ಅದರ ಮೇಲೆ ಕುಳಿತ ಭಂಗಿಯ ನಂದಿ ಇದ್ದು ಅದ ಅದರ ಒಂದು ಮುಖದಲ್ಲಿ ಭಕ್ತನೊಬ್ಬ ಕೈ ಮುಗಿದು ನಿಂತಿದ್ದಾನೆ. ಇನ್ನೊಂದು ಮುಖದಲ್ಲಿ ವೀರನೊಬ್ಬ ಕುದುರೆ ಸವಾರಿ ಮಾಡುತ್ತಿರುವುದು ಮಾಡುತ್ತಿರುವವನು. ಈ ಕಾಲದ ಒಂದು ನಂದಿ ಕಂಬ ಮತ್ತು ಅದರ ಮುಂದೆ ಒಂದು ಕಿರು ಶಾಸನ ಫಲಕ ಸಾಂತನಹಳ್ಳಿ ಕೊಡದಪ್ಪ ಮನೆ ಮುಂದಿದೆ. ಇಲ್ಲಿಯ ನಂದಿ ಕಂಬದ ಶಾಸನದಲ್ಲಿ ಉಜ್ಜಯಿನಿ ಸಿದ್ದೇಶ್ವರ ಸ್ವಾಮಿಯ ಪೂಜಾರಿಯ ಹೆಂಡತಿ ಸಮಾಧಿ ಕೂತಳೆಂಬ ವಿವರವಿದೆ. ಉಜ್ಜಯಿನಿಯಿಂದ ಎರಡು ಕಿಲೋಮೀಟರ್ ಅಂತರದ ಭೈರದೇವರ ಗುಡ್ಡವಿದೆ. ಈ ಗುಡ್ಡದ ಕೋಟೆ ಗೋಡೆಗಳು ಇತ್ಯಾದಿ ಸಾಂಸ್ಕೃತಿಕ ಅವಶೇಷಗಳಾಗಿವೆ. ಇವುಗಳಲ್ಲಿ ಭೈರಪ್ಪನ ವಿಗ್ರಹವು ಮಹತ್ವದ್ದು. ಈ ವಿಗ್ರಹವು ಮೂಲತಃ ಭೈರವನದು. ಅದರಲ್ಲಿ ಭೈರವನಿಗೆ ನಾಲ್ಕು ಕೈಗಳಿದ್ದು ಅವುಗಳಲ್ಲಿ ಕತ್ತಿ, ತ್ರಿಶೂಲ, ಡಮರು ಮತ್ತು ಕಮಲ ಕಪಾಲಗಳಿವೆ. ದೇಹದ ವಿವಿಧ ಭಾಗಗಳಲ್ಲಿ ನಾಗಗಳನ್ನು ಆಭರಣಗಳನ್ನು ಧರಿಸಿದ್ದು ಬತ್ತಲಾಗಿ ತ್ರಿಭಂಗಿಯಲ್ಲಿ ನಿಂತಿರುವನು.
ನಾನು ಬಂದ ನೆಟೆ ಹರ್ದ ನೆಟೆ ಹರ್ದಾಗ ಬ್ಯಾನರ್ ನೋಡಿದೆ.
ಬದಿಯಲ್ಲಿ ಪ್ರೇತಗಳಿವೆ. ಈ ಶಿಲ್ಪ ಈ ಶಿಲ್ಪದ ಕಾಲ ಸುಮಾರು ಹದಿಮೂರನೇ ಶತಮಾನ. ಚೌಕಿಮಠ, ಹಂಚಿನ ಮಠ, ಮುಸ್ಲಿಂ ಮಠ, ಬಸಪ್ಪನ ಗುಡಿ, ಮಣ್ ಮೋಗಣ್ಣನ ಗುಡಿ, ಮಾರುತಿ ಗುಡಿ, ವನಿತಾದೇವಿ ಗುಡಿ, ಮಾರೇವನ ಗುಡಿ, ಬೀರೇಶ್ವರ ಗುಡಿ, ಬ್ರಹ್ಮದೇವರ ಗುಡಿ, ಉಣ್ಣಿ ಬಸಪ್ಪನ ಕಟ್ಟೆ ಮತ್ತು ಮೈಲಾರಲಿಂಗ ujjaini ಗ್ರಾಮದ ಇನ್ನಿತರ ವೀರಶೈವ ಮಠಗಳು ಗ್ರಾಮದ ದೇವತೆಗಳ ದೇಗುಲಗಳು. ಇವು ಸುಮಾರು ನೂರು ವರ್ಷ ಪ್ರಾಚೀನವಾದವು. ಶ್ರೀಪೀಠ ಮಠದ ಕಣದಲ್ಲಿ ಕೇದಾರಸ್ವಾಮಿ ಗದ್ದಿಗೆ, ಮಳೆಸ್ವಾಮಿ ಗದ್ದಿಗೆ, ಚನ್ನಬಸಸ್ವಾಮಿ ಗದ್ದಿಗೆ ಇವೆ. ಇಲ್ಲಿಯ ಸಾವಿರದ ಇನ್ನೂರ ಅರವತ್ತೆಂಟರ ಶಾಸನ ಮರುಳಸಿದ್ದೇಶ್ವರ ದೇವಾಲಯ ದೇವರಿಗೆ ಮಲ್ಲಿಕಾರ್ಜುನ ಎಂದು ಹೇಳಲಾಗಿದೆ. ಹದಿನಾರುನೂರವರೆಗೆ ಎರಡು ಶಾಸನಗಳಲ್ಲಿ ಇಲ್ಲಿ ಹೆಸರಿಸಲಾಗಿದೆ. ಮಾನ್ಯ ಸ್ನೇಹಿತರೆ, ಎಲ್ಲ ಮಾಹಿತಿಗಳು ವಿವಿಧ ಆಕಾರಗಳಿಂದ ಸಂಗ್ರಹಿಸಲ್ಪಟ್ಟವೆ ಹೊರತು ಇವು ನಮ್ಮ ಯಾವುದೇ ವೈಯಕ್ತಿಕವಲ್ಲ. ಇವುಗಳನ್ನು ವಿವಿಧ ಪುಸ್ತಕಗಳು ಮತ್ತು ಗ್ರಂಥಗಳಿಂದ ಪಡೆಯಲಾಗಿದೆ. ಧನ್ಯವಾದಗಳು.
ನೀ ವಿಡಿಯೋ ಮಾಡತ್ತಿರ್ತೀವಿ ಸ್ವಾಮಿ. ಸಣ್ಣ ಹುಡುಗ ರೀ ಅದು.
ಯಾವುದು?
ಸಣ್ಣ ಹುಡುಗ ಇಷ್ಟ ಐತೆ.
ಹಾಂ.
ಒಳಗೆ ಯಾರಿಗೂ ಗೊತ್ತಿಲ್ಲ ಜನಗಳಿಗಿಲ್ಲ ಅಂತ.
ಒಳಗಡೆ ಇರಕ್ಕಿಲ್ಲ, ಫ್ಯಾನ್ ಅದು ಹೊರಗಡೆ ಇರುತ್ತೆ. ಎ ಸಿ ಇರಲಿ ಅಲ್ಲಿ.
ನೀನು ಒಂದು ಟವಲ್ ತಗೋಣ. ಏ, ವಿಶೇಷವಾಗಿ ಇದು ಬಾ.
ಫಸ್ಟ್ ಸಾನ್ನಿಧ್ಯ ಮಾಡ್ಸೋದು. ಹೌದಾ?
ಇವ್ರ.
ಭಾರಿ ಮಸ್ತ್ ಬರುತ್ತೆ ನೋಡ್ರಿ ಅಜ್ಜಾರ್. ಅದರಿಂದ ಮಸ್ತ್ ಬರುತ್ತೆ ನೋಡ್ರಿ. ಹಾಂ ಹಾಂ. ಊಟ ಮಾಡಿ ಬಂದ್ರಿಲ್ರಿ? ಮತ್ತೆ.